ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಬೆಂಗಳೂರಿನ ಅತ್ಯಂತ ಪ್ರಸಿದ್ಧವಾದಂತಹ ಒಂದು ರಾಯರ ಮಠನ ತೋರಿಸ್ತಾ ಇದ್ದೀನಿ. ತುಂಬ ಪುರಾತನವಾದಂತಹ ರಾಯರ ಮಠ ಅಂತಲೇ ಹೇಳ್ಬೋದು. ರಾಯರ ಭಕ್ತರುಗಳಿಗೆಲ್ಲ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಈ ಮಠ ಯಾವುದು ಏನು ಅಂತ ವಿಡಿಯೋನ ಎಂಡ್ ತನಕ ನೋಡಿ.
ಇದಿರೋದು ಚಾಮರಾಜಪೇಟೆಯಲ್ಲಿ ದೇವನಾಥಾಚಾರ್ಯ ಸ್ಟ್ರೀಟಲ್ಲಿ ಇರುವಂತಹ ರಾಯರ ಮಠ. ತುಂಬಾ ವಿಶೇಷವಾಗಿದೆ. ಏನು ವಿಶೇಷತೆ ಇದೆ ಇಲ್ಲಿ ಅಂತ ನಾನು ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಫ್ರೀ ಆಫ್ ಕಾಸ್ಟ್. ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಮಠದ ಒಳಗಡೆ ಬಂದ ತಕ್ಷಣ ಹೇಗೆ ಕಾಣಿಸುತ್ತೆ ಅಂತ ಒಂದು ವ್ಯೂ ತೋರಿಸ್ತಾ ಇದ್ದೀನಿ. ತುಂಬ ಹಳೆಯ ಮಠ ಅಂತಲೇ ಹೇಳ್ಬೋದು. ತುಂಬ ವಿಶೇಷತೆ ಇದೆ ನೋಡಿ. ಇಲ್ಲಿ ನಾಗರ ಕಲ್ಲುಗಳಿದೆ. ಇದರ ಪಕ್ಕದಲ್ಲಿ ಗಣೇಶನ ದರ್ಶನವನ್ನು ಕೂಡ ನೀವು ಮಾಡ್ಬೋದು. ಮಠದ ಮುಂಭಾಗದಲ್ಲಿ ನೀವು ಗಣೇಶನ ದರ್ಶನವನ್ನು ಮಾಡ್ಬೋದು. ಹಾಗೆಯೇ ಇನ್ನೊಂದು ಸೈಡು ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಕೂಡ ಮಾಡ್ಬೋದು. ಈ ಮಠದ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಈಗ ಮಠದ ಒಳಗಡೆ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮಠದ ಒಳಗಡೆ ಹೋದ ತಕ್ಷಣ ನಮಗೆ ಮೊದಲಿಗೆ ಶ್ರೀನಿವಾಸ ದೇವರ ದರ್ಶನ ಆಗುತ್ತೆ. ಶ್ರೀನಿವಾಸ ದೇವರ ದರ್ಶನವನ್ನು ಮೊದಲಿಗೆ ಇಲ್ಲಿ ನಾವು ಮಾಡ್ಬೋದು. ಹಾಗೆ ಶ್ರೀನಿವಾಸ ದೇವರ ಅಲಂಕಾರ ಅಂತೂ ತುಂಬಾ ಸುಂದರವಾಗಿತ್ತು ಅಂತ ಹೇಳ್ಬೋದು. ಈ ಮಠದಲ್ಲಿ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈಗ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ಶ್ರೀನಿವಾಸ ಅಂದ್ರೇ ಅಲಂಕಾರ ಪ್ರಿಯ ಅಂತ. ಸೊ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನಿಮಗೆ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ ನಾನು. ಹಾಗೆಯೇ ಇವಾಗ ಮಠದ ಒಳಗಡೆ ಹೇಗೆ ಕಾಣಿಸುತ್ತೆ ಅಂತ ಒಂದು ವ್ಯೂ ಕೂಡ ತೋರಿಸ್ತೀನಿ. ಇಲ್ಲಿ ನರಸಿಂಹಸ್ವಾಮಿಯ ಫೋಟೋ ಹಾಕಿದ್ದಾರೆ, ಹಾಗೆಯೇ ಸುತ್ತಲೂ ಫೋಟೋಸ್ಗಳಿದೆ. ಸೊ ಅದನ್ನು ಕೂಡ ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ಇವಾಗ ಮಠದ ಒಳಗಡೆ ಹೇಗೆ ಕಾಣಿಸುತ್ತೆ ಅಂತ ಒಂದು ವ್ಯೂ ತೋರಿಸ್ತೀನಿ ನೋಡಿ. ಸೊ ಮಠದ ಒಳಗಡೆ ಬಂದ ತಕ್ಷಣ ಬಲಭಾಗದಲ್ಲಿ ನವಗ್ರಹ ಇದೆ. ಎದುರಿಗೆ ಶ್ರೀನಿವಾಸ ದೇವರ ದರ್ಶನವನ್ನು ಮಾಡ್ಬೋದು.
ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ Brundavana ದ ದರ್ಶನಕ್ಕೆ ಹೋಗ್ಬೋದು. ಒಂದು ಕಡೆ ದರ್ಶನಕ್ಕೆ ಹೋಗೋದಿದೆ, ಹಾಗೆ ಇನ್ನೊಂದು ಸೈಡು ಬರೋ ಥರ ಎರಡು ಬಾಗಿಲು ಮಾಡಿದ್ದಾರೆ. ಸೊ ಬನ್ನಿ ಇವಾಗ ಹೇಗಿದೆ ಮಠ ಅಂತ ತೋರಿಸ್ತೀನಿ. ಸೊ ಒಳಗಡೆ ಎಂಟರ್ ಆದ ತಕ್ಷಣ ನೋಡಿ ಈ ರೀತಿ ಫೋಟೋಸ್ಗಳೆಲ್ಲ ಇದೆ. ತುಂಬಾ ಹಳೆಯ ಮಠ ಅಂತ ಕೂಡ ನಾನು ಹೇಳಿದೆ. ನೀವು ಕೂಡ ಒಂದು ಸಲ ಈ ಒಂದು ಮಠಕ್ಕೆ ಬಂದು ರಾಯರ ದರ್ಶನ ಮಾಡಿ, ನಿಮಗೆ ಖಂಡಿತವಾಗ್ಲೂ ಖುಷಿಯಾಗುತ್ತೆ. ಇಲ್ಲಿನ ವಿಶೇಷತೆ ಏನು ಅಂತ ಕೂಡ ನಾನು ಆಮೇಲೆ ನಿಮಗೆ ಹೇಳ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಅಲ್ವಾ, ಮಠ ಅಂತೂ ತುಂಬಾ ದೊಡ್ಡದಾಗಿದೆ. ಹಾಗೆಯೇ ಪ್ರದಕ್ಷಿಣಾ ಪಥ ಅಂತೂ ತುಂಬಾ ದೊಡ್ಡದಾಗಿದೆ. ಮಧ್ಯದಲ್ಲಿ Brundavana ಇದೆ, ತುಂಬ ದೊಡ್ಡದಾದಂತಹ Brundavana ಇದೆ. ನೀವು ಇಲ್ಲಿ ಬಂದು Brundavana ದ ದರ್ಶನ ಮಾಡಿದ್ರೆ ನಿಮಗೆ Mantralaya ಕ್ಕೆ ಹೋದ ಹಾಗೆ ಖಂಡಿತವಾಗ್ಲೂ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ಇಲ್ಲಿನ Brundavana. ನಾವು ಮೊದಲು ಬೆಂಗಳೂರಲ್ಲಿದ್ದಾಗ ಪ್ರತಿ ಗುರುವಾರ ಈ ಮಠಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ಹೋಗಿ Brundavana ದ ದರ್ಶನ ಮಾಡಿದ್ರೆ ಸಾಕು, ನಿಜ ಹೇಳ್ತೀನಿ, Mantralaya ದಲ್ಲಿ ನಾವು ಇದ್ದೀವೇನೋ ಅನ್ನುವಂತಹ ಭಾವನೆ ಮೂಡ್ತಾನೆ ಇತ್ತು. ಯಾಕೆಂದರೆ Mantralaya ದಲ್ಲಿ ಯಾವ ರೀತಿ Brundavana ಇದೆ ಅದೇ ರೀತಿ Brundavana ಇಲ್ಲಿದೆ. ಅಷ್ಟು ದೊಡ್ಡದಾದಂತಹ Brundavana. ಹಾಗೆಯೇ ದರ್ಶನ ಮಾಡ್ತಾ ಇದ್ದರೆ ಬಿಟ್ಟು ಬರೋಕ್ಕೆ ಮನಸ್ಸಾಗಲ್ಲ, ಅಷ್ಟು ಸುಂದರವಾಗಿರುತ್ತೆ ಈ ಮಠದ ಒಂದು Brundavana ದ ಅಲಂಕಾರ. ಈ ಮಠದ ಬಗ್ಗೆ ಹೇಳಬೇಕು ಅಂದರೆ ಇಲ್ಲಿನ ಒಂದು ಪೂಜೆ ಅಲಂಕಾರ ತುಂಬಾ ಚೆನ್ನಾಗಿದೆ. ಹಾಗೆ ಈ ಮಠದ ಒಂದು ಮೇಂಟೆನೆನ್ಸ್ ಏನಿದೆ ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇಲ್ಲಿನ ಮ್ಯಾನೇಜರ್ ಆದಂತಹ ಸುಬ್ರಹ್ಮಣ್ಯ ಆಚಾರ್ ಸರು ಮತ್ತು ಕುಲಕರ್ಣಿ ಸರ್ಗೆ, ಈ ಒಂದು ಮಠದ ಸ್ಟಾಫ್ಗಳಿಗೆಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬಂದು ನಾನು ವೀಡಿಯೋ ಶೂಟ್ ಕೇಳಿದಾಗ ಅವರು ನನಗೆ ಪರ್ಮಿಷನ್ ಕೊಟ್ಟರು, ತುಂಬಾ ಖುಷಿ ಆಯಿತು ನನಗೆ. ಸೊ ಈ ವಿಡಿಯೋ ಮುಖಾಂತರ ನಾನು ಎಲ್ರಿಗೂ thanks ಹೇಳ್ತೀನಿ. ಫ್ರೆಂಡ್ಸ್, ನಾನು ನಿಮಗೆ ವಿಡಿಯೋಲ್ಲಿ ಮುಂಚೆ ಹೇಳಿದೆ, ಇದು ಒಂದು ವಿಶೇಷವಾದಂತಹ ಮಠ ಅಂತ. ಯಾಕೆ ನಾನು ಆ ರೀತಿ ಹೇಳಿದೆ ಅಂದರೆ, Mantralaya ದಲ್ಲಿ ನೀವು ನೋಡಿರ್ಬೋದು, ಮೂಲ Brundavana ದ ಮುಂಭಾಗದಲ್ಲಿ ಮುಖ್ಯ ಪ್ರಾಣದೇವರ ಒಂದು ದರ್ಶನವನ್ನು ನೀವು ಮಾಡಿರ್ತೀರ. ಈ ಒಂದು ಮಠದಲ್ಲಿ ನೀವು ಅದೇ ರೀತಿ ದರ್ಶನವನ್ನು ಮಾಡ್ಬೋದು. Brundavana ದ ಮುಂಭಾಗದಲ್ಲಿ ನೀವು ಮುಖ್ಯ ಪ್ರಾಣದೇವರ ಒಂದು ದರ್ಶನವನ್ನು ಮಾಡ್ಬೋದು. ನನಗೆ ತಿಳಿದಿರೋ ಹಾಗೆ Mantralaya ದಲ್ಲಿ ಬಿಟ್ಟರೆ ನೀವು ಈ ಒಂದು ಮಠದಲ್ಲಿ ನೀವು ಈ ರೀತಿ ದರ್ಶನವನ್ನು ಮಾಡ್ಬೋದು. ನೋಡ್ತಾ ಇದ್ದೀರಾ ಅಲ್ವಾ, ಒಂದು ಸೈಡಲ್ಲಿ ಸತ್ಯನಾರಾಯಣ ಸ್ವಾಮಿಯ ದರ್ಶನವನ್ನು ಮಾಡ್ಬೋದು, ಹಾಗೆ ಇನ್ನೊಂದು ಸೈಡಲ್ಲಿ ಶ್ರೀ ಭೂತರಾಜ ಸ್ವಾಮಿಯ ದರ್ಶನವನ್ನು ಕೂಡ ನೀವು ಮಾಡ್ಬೋದು. ಮತ್ತು ಇಲ್ಲಿ ಮುಖ್ಯ ಪ್ರಾಣದೇವರ ಒಂದು ಸಾನ್ನಿಧ್ಯದಲ್ಲಿ ನೀವು ಶ್ರೀಕೃಷ್ಣ ಮತ್ತು ಹಯಗ್ರೀವ ವ್ಯಾಸರಾಜರ ಒಂದು ದರ್ಶನವನ್ನು ಕೂಡ ಪಡೆದುಕೊಳ್ಬೋದು. ನೋಡಿದ್ರಿ ಅಲ್ವಾ, ಎಂಥ ಒಂದು ವಿಶೇಷತೆ ಉಳ್ಳಂತಹ ಒಂದು ಮಠ ಅಂತ. ನಿಜವಾಗ್ಲೂ ಇಲ್ಲಿಗೆ ಬಂದರೆ Mantralaya ಕ್ಕೆ ಬಂದ ಹಾಗೆ ಅನಿಸುತ್ತೆ. ಯಾಕೆಂದರೆ Brundavana ದ ಮುಂದೆ ಮುಖ್ಯ ಪ್ರಾಣದೇವರ ದರ್ಶನವನ್ನು ಪಡಿಬೋದಾದಂತಹ ಏಕೈಕ ಮಠ ಇದು. ನೀವು ಕೂಡ ಒಂದು ಸಲ ತಪ್ಪದೇ ಈ ಮಠಕ್ಕೆ ಭೇಟಿ ನೀಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾನು ನಿಮಗೆ Brundavana ದ ದರ್ಶನವನ್ನು ಕೂಡ ಮಾಡಿಸ್ತೀನಿ. ನೋಡ್ತಾ ಇದ್ದೀರಾ ಅಲ್ವಾ, ಇಷ್ಟು ದೊಡ್ಡದಾದಂತಹ ಒಂದು Brundavana. ಈಗ Brundavana ದ ಹತ್ತಿರ ಹೇಗೆ ಕಾಣಿಸುತ್ತೆ ಅಂತ ಒಂದು ವ್ಯೂ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಇವಾಗ ಗೊತ್ತಾಗಿರಬೇಕು ನಾನು ಯಾಕೆ ನಿಮಗೆ ಈ ಮಠಕ್ಕೆ ಬಂದರೆ Mantralaya ಕ್ಕೆ ಹೋದ ಹಾಗೆ ಅನಿಸುತ್ತೆ ಅಂತ ಹೇಳಿದೆ ಅಂತ. ಯಾಕೆಂದರೆ ಇಲ್ಲಿನ Brundavana ದ ಮುಂದೆ ನಿಂತು ನೀವು ದರ್ಶನ ಮಾಡಿದ್ರೆ ನಿಮಗೆ ಒಂದು ಕ್ಷಣ ಅನಿಸುತ್ತೆ ನಾವು Mantralaya ದಲ್ಲಿ ಇದ್ದೀವೇನೋ ಅನ್ನೋ ಹಾಗೆ. ಹಾಗೆಯೇ Brundavana ದ ಅಲಂಕಾರ ತುಂಬ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಲಂಕಾರ ಅಂತ.
ಇನ್ನಷ್ಟು ರಾಯರ ಮಠಗಳನ್ನು ನೀವು ನೋಡಬೇಕು ಅಂತ ಇದ್ದರೆ ನನ್ನ ಇನ್ನೊಂದು ಚಾನಲ್ ಆದಂತಹ ಕ್ರಿಯೇಷನ್ಸ್ ಬೈ ಪೂರ್ವಿ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ಬೋದು. ಅಲ್ಲಂತೂ ನಾನು ಬೇರೆ ಬೇರೆ ಊರಿನಲ್ಲಿ ಇರುವಂಥ ರಾಯರ ಮಠಗಳು ಹೇಗಿದೆ ಅನ್ನುವಂಥ ಒಂದು ಕೆಲವೊಂದಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ನೀವು ಅಲ್ಲಿ ನೋಡ್ಬೋದು. ಹಾಗೆಯೇ ರಾಯರ ಮಹಿಮೆಗಳ ಬಗ್ಗೆ ಆಗಿರ್ಬೋದು, ವ್ರತಗಳ ಬಗ್ಗೆ ಆಗಿರ್ಬೋದು, ಮಂತ್ರಗಳ ಬಗ್ಗೆ ಆಗಿರ್ಬೋದು, ಸಾಕಷ್ಟು ವೀಡಿಯೋಸ್ಗಳನ್ನ ನನ್ನ ಇನ್ನೊಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಕ್ರಿಯೇಷನ್ಸ್ ಬೈ ಪೂರ್ವಿ ಯೂಟ್ಯೂಬ್ ಚಾನಲಲ್ಲಿ ಒಮ್ಮೆ ಚೆಕ್ ಮಾಡಿ. ಈಗ ಮಠದಲ್ಲಿ ಇರುವಂತಹ ಕೆಲವೊಂದಷ್ಟು ಫೋಟೋಸ್ಗಳನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಇರುವಂತಹ ರಾಯರ ಮಠ ಇದು. ತುಂಬಾ ಸುಂದರವಾದಂತಹ ಮಠ. ಇವತ್ತಿನ ವಿಡಿಯೋಲಿ ರಾಯರ ಮಠ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸಿದ್ದೀನಿ. ಇಲ್ಲಿಗೆ ಬಂದರೆ Mantralaya ಕ್ಕೆ ಹೋದ ಅನುಭವ ಖಂಡಿತವಾಗ್ಲೂ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.